ತುಮಕೂರು ಡಿಸಿಸಿ ಬ್ಯಾಂಕ್ನ ನಲವತ್ನಾಲ್ಕನೇ ನೂತನ ಶಾಖೆ ಉದ್ಘಾಟನೆ. ತುಮಕೂರು ಜಿಲ್ಲೆ ಶಿರಾ ತಾಲೂಕು ಬುಕ್ಕಾಪಟ್ಟಣ ಗ್ರಾಮದಲ್ಲಿ ದಿನಾಂಕ ಹದಿನೈದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಭಾನುವಾರದಂದು ತುಮಕೂರು ಡಿಸಿಸಿ ಬ್ಯಾಂಕಿನ ನಲವತ್ನಾಲ್ಕನೇ ನೂತನ ಶಾಖೆಯ ಉದ್ಘಾಟನಾ ಸಮಾರಂಭ ಹಮ್ಮಿಕೊಳ್ಳಲಾಗಿದೆ. ಕಾರ್ಯಕ್ರಮದಲ್ಲಿ ಕರ್ನಾಟಕ ಸರ್ಕಾರದ ಸಹಕಾರ ಸಚಿವರು ಹಾಗೂ ಹಾಸನ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂತಹ ಕೆ ಎನ್ ರಾಜಣ್ಣನವರು, ವಿಧಾನ ಪರಿಷತ್ ಸದಸ್ಯರಾದ ರಾಜೇಂದ್ರ ರಾಜಣ್ಣನವರು, ವಿಧಾನ ಪರಿಷತ್ ಸದಸ್ಯ ಡಿ ಟಿ ಶ್ರೀನಿವಾಸ್, ಶಿರಾ ವಿಧಾನಸಭಾ ಕ್ಷೇತ್ರದ ಶಾಸಕ ಟಿ ಬಿ ಜಯಚಂದ್ರ, ಚಿಕ್ಕನಾಯಕನಹಳ್ಳಿ ವಿಧಾನಸಭಾ ಕ್ಷೇತ್ರದ ಶಾಸಕ ಸಿ ಬಿ ಸುರೇಶ್ ಬಾಬು, ಬುಕ್ಕಪಟ್ಟಣ ವ್ಯವಸಾಯ ಸೇವಾ ಸಹಕಾರ ಸಂಘದ ಅಧ್ಯಕ್ಷ ಜಿ ಗೋವಿಂದರಾಜು ಸೇರಿದಂತೆ ಹಲವಾರು ಆಗಮಿಸುತ್ತಿದ್ದು, ಸಾರ್ವಜನಿಕರು ಕಾರ್ಯಕ್ರಮಕ್ಕೆ ಹಾಜರಾಗಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಕೃಷಿಪತ್ತಿನ ಸೇವಾ ಸಹಕಾರ ಸಂಘದ ನಿರ್ದೇಶಕರು, ಆಡಳಿತ ಮಂಡಳಿ ಮನವಿ ಮಾಡಿಕೊಂಡರು.
ನಾಳಿನ ಕಾರ್ಯಕ್ರಮದಲ್ಲಿ ಪ್ರಾರಂಭೋತ್ಸವದಲ್ಲಿ ಈ ಹೋಬಳಿಯ ಎಲ್ಲ ರೈತಾಪಿ ವರ್ಗ ಜನರುಗಳು, ತಾಲೂಕಿನ ಎಲ್ಲ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳ ಆಡಳಿತ ಮಂಡಳಿಯ ನಿರ್ದೇಶಕರುಗಳು, ಕಾರ್ಯದರ್ಶಿಗಳು ಹಾಗೂ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕೆಂದು ಮನವಿ ಮಾಡಿಕೊಳ್ತೀನಿ.
ಕೇಂದ್ರ ಬ್ಯಾಂಕ್ನ ವತಿಯಿಂದ ಏನು ನಮ್ಮ ಬ್ಯಾಂಕ್ನ ಗೌರವಾನ್ವಿತ ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಸರ್ಕಾರದ ಗೌರವಾನ್ವಿತ ಸಹಕಾರ ಸಚಿವರ ಮಹತ್ಕಾಂಕ್ಷೆ ಏನಂದ್ರೆ, ಹೋಬ್ಳಿಗೊಂದು ತುಮಕೂರು ಜಿಲ್ಲೆಯಲ್ಲಿ ಬರ್ತಕ್ಕಂಥ ಹತ್ತು ತಾಲೂಕುಗಳಲ್ಲಿ ಹೋಬ್ಳಿಗೊಂದು ಶಾಖೆಯನ್ನ ತೆರೆಯೋದ್ರ ಮುಖೇನ ಇವತ್ತು ಆ ಭಾಗದ ರೈತರುಗಳು ದೂರಕ್ಕೆ ಅಲಿಯೋದು ತಪ್ಪುತ್ತದೆ, ಮತ್ತೆ ಆ ಭಾಗದ ರೈತರಿಗೆ ಅನುಕೂಲವಾಗ್ಲಿ ಅಂತಕ್ಕಂಥ ಮಹತ್ಕಾಂಕ್ಷೆ ಇಟ್ಕೊಂಡು ಏನಿವತ್ತು ನಲಕ್ ನಲವತ್ನಾಲ್ಕನೇ ಶಾಖೆಯನ್ನ ಈಗಾಗಲೇ ರವಿ ಅವರು ಹೇಳಿದ ರೀತಿಯಲ್ಲಿ ತುಮು ಶಿರಾ ತಾಲೂಕಿನಲ್ಲಿ ಐದನೇ ಶಾಖೆ ಮತ್ತು ತುಮಕೂರು ಜಿಲ್ಲೆ ವ್ಯಾಪ್ತಿಗೆ ಒಳಗೊಂಡಂತೆ ನಲವತ್ನಾಲ್ಕನೇ ಶಾಖೆಯ ಉದ್ಘಾಟನೆಯನ್ನ ನಾಳೆ ಗೌರವಾನ್ವಿತ ಸಹಕಾರ ಸಚಿವರು, ಗೌರವಾನ್ವಿತ ಕೇಂದ್ರ ಸಚಿವರಾದಂತ ಸೋಮಣ್ಣವರು, ಈ ಕ್ಷೇತ್ರದ ಚಿಕ್ಕನಾಯಕನಹಳ್ಳಿ ಕ್ಷೇತ್ರದ ಶಾಸಕರಾದಂತ ಸುರೇಶ್ ಬಾಬುರವರು, ಶಿರಾ ಕ್ಷೇತ್ರದ ಶಾಸಕರು, ದೆಹಲಿ ವಿಶೇಷ ದೆಹಲಿ ವಿಶೇಷ ಪ್ರತಿನಿಧಿಗಳಾದಂತ ಮಾನ್ಯ ಟಿ ಬಿ ಜಯಚಂದ್ರರವರು, ನಮ್ಮ ಬ್ಯಾಂಕಿನ ಉಪಾಧ್ಯಕ್ಷರು ಹಾಗೂ ಗೌರವಾನ್ವಿತ ಎಲ್ಲ ನಿರ್ದೇಶಕರು ಮತ್ತು ಸಿಬ್ಬಂದಿ ವರ್ಗದವರು ಈ ಒಂದು ನಾಳೆ ಪಾಲ್ಗೊಂಡು ನಲವತ್ನಾಲ್ಕನೇ ಶಾಖೆಯನ್ನು ಏನು ನಾವು ಉದ್ಘಾಟನೆಯನ್ನ ಮಾಡ್ತಾ ಇದ್ದೀವಿ. ಬಹುಶಃ ಈ ಭಾಗದ ರೈತರು ಅಂದ್ರೆ ಬುಕ್ಕಾಪಟ್ಟಣ ಹೋಬಳಿಯ ರೈತರು ಈ ಮುಂಚೆ ಶಿರಾಕ್ಕೆ ಅಲಿಬೇಕಾಗಿತ್ತು. ಅವರು ಸಾಲ ಸೌಲಭ್ಯ ಪಡೆಯೋದು ಇರ್ಲಿ ಅಥವಾ ಚಿನ್ನಾಭರಣ ಸಾಲ ಪಡೆಯೋದಿರ್ಲಿ ಅಥವಾ ಇನ್ಯಾವುದೇ ವ್ಯವಸಾಯೇತರ ಸಾಲವನ್ನ, ವ್ಯವಸಾಯದ ಸಾಲ ಮತ್ತು ವ್ಯವಸಾಯೇತರವನ್ನ ಸಾಲವನ್ನ ಪಡೆಯಲಿಕ್ಕೆ ಶಿರಾ ಶಾಖೆಗೆ ಬರ್ತಕ್ಕಂಥದ್ದಿತ್ತು. ಆದ್ರೆ ಅವ್ರಿಗೆ ದೂರ ಆಗ್ತದೆ ಇಲ್ಲಿಂದ ಶಿರಾ, ಈ ಶಿರಾ ದೂರ ಆಗ್ತದೆ, ಇಲ್ಲೇ ಸ್ಥಳೀಯವಾಗಿ ಒಂದು ಶಾಖೆ ಆದ್ರೆ ಅವ್ರಿಗೂ ಅನುಕೂಲ ಆಗ್ತದೆ ಅಂತಕ್ಕಂಥ ಏನು ದೂರದೃಷ್ಟಿಯನ್ನು ಇಟ್ಕೊಂಡು ಇವತ್ತು ಬ್ಯಾಂಕ್ನ ವತಿಯಿಂದ ನಲವತ್ನಾಲ್ಕನೇ ಶಾಖೆಯನ್ನ ತೆರೆದಿವಿ. ಈ ಒಂದು ಭಾಗದ ರೈತರು, ಅದರಲ್ಲೂ ವಿಶೇಷವಾಗಿ ಬುಕ್ಕಾಪಟ್ಟಣ ಹೋಬಳಿಯ ರೈತರು ಇದರ ಸದುಪಯೋಗ ಪಡಿಸ್ಕೊಳ್ಬೇಕು. ತಮ್ಗೆ ಏನು ಬ್ಯಾಂಕಿನಲ್ಲಿ ರೈತರು ವ್ಯವಹಾರವನ್ನ ಇಲ್ಲಿ ನಿ- ಬಂದು ಸ್ಥಳೀಯವಾಗಿ ನಿರ್ವಹಿಸಬೇಕು ಮತ್ತು ಏನು ಮುಂದಿನ ದಿನಗಳಲ್ಲಿ ಈ ಶಾಖೆನ ಉನ್ನತ ಮಟ್ಟಕ್ಕೆ ಕೊಂಡೊಯ್ಯಲು ಈ ಭಾಗದ ರೈತರು ಸಹಕರಿಸಬೇಕು ಅಂತ ಎಲ್ಲ ಆ, ಸಹಕಾರಿಗಳ ಪರವಾಗಿ ಈ ಭಾಗದ ರೈತರನ್ನ ನಾನು ಮನವಿ ಮಾಡ್ತೀನಿ. ಹಾಗೇನೆ ನಾಳೆಯ ಕಾರ್ಯಕ್ರಮದಲ್ಲಿ ಎಲ್ಲ ಸಹಕಾರಿಗಳು, ವಿಶೇಷವಾಗಿ ಈ ಭಾಗದ ರೈತರು ಮತ್ತು ಏನು ನಮ್ಮ ಆ, ಬುಕ್ಕಾಪಟ್ಟಣದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಇರ್ಬೋದು, ಉಪಾಧ್ಯಕ್ಷ ಇರ್ಬೋದು, ಎಲ್ಲ ಪದಾಧಿಕಾರಿಗಳು ಇವತ್ತು ಮುಂದಿಂತ್ಕೊಂಡು ನಾಳೆ ಕಾರ್ಯಕ್ರಮಕ್ಕೆ ಅವರು ಕೂಡ ಸಹಕರಿಸಿದ್ದಾರೆ. ನಾನು ವೈಯಕ್ತಿಕವಾಗಿ ಮತ್ತು ಬ್ಯಾಂಕ್ನ ಪರವಾಗಿ ಅವರು ಕೂಡ ಈ ಸಂದರ್ಭದಲ್ಲಿ ಒಂದು ಕೃತಜ್ಞತೆಯನ್ನ ಸಲ್ಲಿಸಿ ನಾಳಿನ ಕಾರ್ಯಕ್ರಮ ಯಶಸ್ವಿ ಆಗಲು ಎಲ್ಲರೂ ಕಾರಣೀಭೂತರಾಗಬೇಕು ಅಂತ ಮತ್ತೊಮ್ಮೆ ಈ ಭಾಗದ ಎಲ್ಲ ರೈತರಿಗೆ ಮನವಿ ಮಾಡ್ತೇನೆ. ಎಲ್ರಿಗೂ ನಮಸ್ಕಾರ.
ನೂತನ ಕಟ್ಟಡದ ಆ, ಉದ್ಘಾಟನಾ ಸಮಾರಂಭಕ್ಕೆ ನಮ್ಮ ನೆಚ್ಚಿನ ನಾಯಕರಾದ ಕೆ ಎನ್ ರಾಜಣ್ಣ ಸಾಹೇಬರು ಬರುತ್ತಿರುವುದರಿಂದ ಎಲ್ಲ ಸುತ್ತಮುತ್ತಲಿನ ಗ್ರಾಮಸ್ಥರು, ಮಹಿಳಾ ಸಂಘ ಸಂಸ್ಥೆಯರು ಹಾಗೂ ಎಲ್ಲ ಸಂಘ ಸಂಸ್ಥೆಗಳು ಎಲ್ಲ ಸಹಕಾರ ಕೊಟ್ಟು ಈ ಸಮಾರಂಭನ ಯಶಸ್ವಿಗೊಳಿಸಬೇಕು. ಹಾಗೂ ಮಹಿಳಾ ಸ ಸಬಲೀಕರಣಕ್ಕೋಸ್ಕರ ಸಾ ರಾಜಣ್ಣ ಸಾಹೇಬರು ಆ, ಕೆಲವು ಯೋಜನೆಗಳನ್ನ ತಂದಿದ್ದು, ಸೀಮೆ ಹಸು ಆಗಿರ್ಬೋದು, ಕುರಿ ಸಹಕಾರ ಸಾಗ ಸಾಗಾಣಿಕೆ ಆಗ್ಬೋದು, ಆ, ಬೀದಿ ವ್ಯಾಪಾರಕ್ಕೆ ಆಗಲಿ, ಸಣ್ಣ ಸಣ್ಣ ವ್ಯಾಪಾರಿಗಳಿಗೆ ಸಹಕಾರ ಮಾಡೋ ವ್ಯವಸ್ಥೆ ಇರೋದ್ರಿಂದ ಸ್ವಲ್ಪ ನೀವು ಎಲ್ಲ ಬಂದು ಸಾಹೇಬ್ರನ್ನ ವಿನಂತಿ ಮಾಡ್ಕೊಂಡ್ರೆ ಬ್ಯಾಂಕ್ ಕಡೆಯಿಂದ ಎಲ್ಲ ವ್ಯ- ಎಲ್ಲ ಸಾಲ ಸೌಲಭ್ಯಗಳು ದೊರೆಯುತ್ತೆ.
ತುಮಕೂರು ಜಿಲ್ಲೆ ಸಿರಾ ತಾಲೂಕು ಬುಕ್ಕಾಪಟ್ಟಣದಲ್ಲಿ ಡಿ ಸಿ ಸಿ ಬ್ಯಾಂಕ್ ವತಿಯಿಂದ ನಲವತ್ನಾಲ್ಕನೇ ಶಾಖೆಯನ್ನು ಬುಕ್ಕಾಪಟ್ಟಣ ಗ್ರಾಮದಲ್ಲಿ ನಾಳೆ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಸನ್ಮಾನ್ಯ ಕೆ ಎನ್ ರಾಜಣ್ಣ ಸಾಹೇಬರು ಉದ್ಘಾಟನೆ ಮಾಡಲಿದ್ದಾರೆ. ಬ್ಯಾಂಕಿನ ಉದ್ದೇ ಉದ್ದೇಶ ಬುಕ್ಕಾಪಟ್ಟಣ ಹೋಬಳಿಯಲ್ಲಿ ಸುಮಾರು ಬುಕ್ಕಾಪಟ್ಟಣ ಬುಕ್ಕಾಪಟ್ಟಣ ವ್ಯಾಪ್ತಿಗೆ ಒಂದು ಏಳು ಎಂಟು ಹಾಲಿನ ಡೈರಿ ಸಹಕಾರ ಸಂಘಗಳು ಬರ್ತಾ ಇದ್ದಾವೆ. ಅವರು ಸಿರಾಕ್ ಹೋಗ್ಬೇಕಾಯ್ತು. ಇದು ಅದನ್ನ ತಪ್ಸಕ್ಕೋಸ್ಕರ ಬುಕ್ಕಾಪಟ್ಟಣದಲ್ಲಿ ಮತ್ತು ಸ್ತ್ರೀಶಕ್ತಿ ಸಂಘಗಳು ರೈತರಿಗೆ ಆ, ಸಬ್ಸಿಡಿ ಬೀಳ್ತಕ್ಕಂಥ ದುಡ್ಡಿಗೆಲ್ಲದಕ್ಕೂ ಸಿರಾಕ್ ಹೋಗ್ಬೇಕಾಯ್ತು. ಅದನ್ನೆಲ್ಲ ಮನಗಂಡಂತಹ ಮಾನ್ಯ ಸಚಿವರು ಬುಕ್ಕಾಪಟ್ಟಣದಲ್ಲಿ ನೂತನ ಶಾಖೆಯನ್ನು ಪ್ರಾರಂಭ ಮಾಡಿದ್ದಾರೆ. ರೈತರು ಇದನ್ನ ಇದರ ಉಪಯೋಗವನ್ನು ಸದುಪಯೋಗ ಪಡಿಸಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತೇವೆ.
ಎಲ್ರಿಗೂ ನಮಸ್ಕಾರ. ಶಿರಾ ತಾಲೂಕು ಬುಕ್ಕಾಪಟ್ಟಣ ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನೂತನ ಕಟ್ಟಡದ ಉದ್ಘಾಟನಾ ಸಮಾರಂಭವನ್ನು ದಿನಾಂಕ ಹದಿನೈದು ಹನ್ನೆರಡು ಇಪ್ಪತ್ತ್ನಾಲ್ಕರಂದು ಆ, ಸನ್ಮಾನ್ಯ ಶ್ರೀ ಕೆ ಎನ್ ರಾಜಣ್ಣನವರ ಆಶಯದಂತೆ ಸಹಕಾರ ಸಚಿವರು, ಕರ್ನಾಟಕ ಸರ್ಕಾರ ಹಾಗೂ ಹಾಸನ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ನ ಅಧ್ಯಕ್ಷರು ಆದಂತಹ ರಾಜಣ್ಣ ಸರ್ ಅವರು ಆಗಮಿಸಿ ಈ ಒಂದು ಸಮಾರಂಭದ ಉದ್ಘಾಟನೆಯನ್ನು ನೆರವೇರಿಸಲಿದ್ದಾರೆ. ಈ ಒಂದು ಸಮಾರಂಭಕ್ಕೆ ಹ್ಮ್, ಕೇಂದ್ರ ಸಚಿವರಾದಂತಹ ಆ, ಕೇಂದ್ರ ರೈಲ್ವೆ ಸಚಿವರಾದಂತಹ ಸೋಮಣ್ಣ ಅವರು ಕೂಡ ಆಗಮಿಸಲಿದ್ದಾರೆ. ಅದೇ ರೀತಿ ಚಿಕ್ಕನಹಳ್ಳಿ ಕ್ಷೇತ್ರದ ಶಾಸಕರಾದಂತಹ ಸಿ ಬಿ ಸುರೇಶ್ ಬಾಬು ಅವರು ಕೂಡ ಆಗಮಿಸಲಿದ್ದಾರೆ. ಅದೇ ರೀತಿ ಎಮ್ ಎಲ್ ಸಿ ರಾಜೇಂದ್ರಣ್ಣ ಸರ್ ಅವರು ಕೂಡ ಆಗಮಿಸಲಿದ್ದಾರೆ ಮತ್ತು ಶ್ರೀನಿವಾಸ್ ಅವರು ಕೂಡ ಆಗಮಿಸಲಿದ್ದಾರೆ. ಇನ್ನೂ ಅನೇಕ ಗಣ್ಯಾತಿ ಟಿ ಬಿ ಜಯಚಂದ್ರ ಅವರು ಕೂಡ ಈ ಒಂದು ಸಮಾರಂಭಕ್ಕೆ ಆಗಮಿಸಲಿದ್ದು, ಈ ಒಂದು ಕಾರ್ಯಕ್ರಮದ ಎಲ್ಲ ಆ, ಸಹಕಾರಿ ಬಂಧುಗಳು ಈ ಕಾರ್ಯಕ್ರಮಕ್ಕೆ ಹಾಗೂ ಗ್ರಾಮ ಪಂಚಾಯತಿ ಸದಸ್ಯ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸದಸ್ಯರುಗಳು ಹಾಗೂ ಎಲ್ಲ ಆ, ಸಹಕಾರಿ ಬಂಧುಗಳು, ಗ್ರಾಮಸ್ಥರು ಕೂಡ ಈ ಒಂದು ಸಮಾರಂಭಕ್ಕೆ ಆಗಮಿಸಬೇಕು. ಅದೇ ರೀತಿ ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ನ ಅಧ್ಯಕ್ಷರ ಆಶಯದಂತೆ ಬುಕ್ಕಾಪಟ್ಟಣದಲ್ಲಿ ನಲವತ್ನಾಲ್ಕನೇ ನೂತನ ಶಾಖೆಯ ಪ್ರಾರಂಭೋತ್ಸವವನ್ನು ಹಮ್ಮಿಕೊಳ್ಳಲಾಗಿದ್ದು, ಅವರ ಆಶಯ ಎಲ್ಲರಿಗೂ ಕೂಡ ಒಂದು ಸ್ವಾವಲಂಬಿಯಾಗಿ ಬದುಕಬೇಕೆಂಬ ಆಶಯದಂತೆ ಎಲ್ಲ ಹೋಬಳಿ ಮಟ್ಟದಲ್ಲಿ ಒಂದೊಂದು ಡಿ ಸಿ ಸಿ ಬ್ಯಾಂಕ್ ಶಾಖೆಗಳನ್ನು ಆ, ಸ್ಥಾ- ಸ್ಥಾಪಿಸಲಿದ್ದು, ಸುಮಾರು ಕಡೆ ಹಾಲಿ ಸ್ಥಾಪಿಸಿದ್ದು, ಈಗ ಹೊಸದಾಗಿ ಬುಕ್ಕಾಪಟ್ಟಣದಲ್ಲಿ ನಲವತ್ನಾಲ್ಕನೇ ಶಾಖೆಯನ್ನು ಉದ್ಘಾಟಿಸಲಿದ್ದು, ಇದರಿಂದ ಇಲ್ಲಿನ ಎಲ್ಲ ರೈತ ಬಂಧುಗಳಿಗೆ ಸಹಕಾರ ಆಗಲಿದೆ. ಇಲ್ಲಿಂದ ಶಿರಾ ಇಪ್ಪತ್ತೈದು ಕಿಲೋಮೀಟರ್ ದೂರದಲ್ಲಿ ಚಲಿಸಿ ಎಲ್ಲ ಸೌಲಭ್ಯಗಳನ್ನು ಪಡೆದುಕೊಳ್ಳುವುದಕ್ಕಿಂತ ಮುಂಚೆ ಬುಕ್ಕಾಪಟ್ಟಣದಲ್ಲಿ ಈ ಒಂದು ಸದುಪಯೋಗವನ್ನು ಎಲ್ಲ ರೈತ ಬಾಂಧವರು ಪಡೆದುಕೊಳ್ಳಬೇಕು ಎಂಬ ಆಶಯದಂತೆ ಇಲ್ಲಿ ಈ ಒಂದು ಶಾಖೆಯನ್ನು ಉದ್ಘಾಟಿಸಲಿದ್ದು, ಅದರ ಜೊತೆಯಲ್ಲಿ ಸಹಕಾರಿ ಪತ್ತಿನ ಸಂಘದ ನೂತನ ಕಟ್ಟಡದ ಉದ್ಘಾಟನೆಯನ್ನು ನೆರವೇರಿಸಲಿದ್ದು, ಈ ಒಂದು ಸಮಾರಂಭಕ್ಕೆ ಎಲ್ಲ ಸಹಕಾರಿ ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ಸವಿನಯ ಮನವಿ.
ನನ್ನ ಹೆಸರು ಲಕ್ಷ್ಮಮ್ಮ, ನಿರ್ದೇಶಕ, ನಾವು ಮಾದೇನಹಳ್ಳಿ. ಈ ನಾಳೆ ಬ್ಯಾಂಕ್ ಉದ್ಘಾಟನೆ ಇದೆ. ಡಿ ನಮ್ಮ ಸಹಕಾರ ಸಂಘ ಉದ್ಘಾಟನೆ ಇದೆ. ಕೆ ಎನ್ ರಾಜಣ್ಣನವರು ಆಗಮಿಸಲಿದ್ದಾರೆ. ಎಲ್ಲ ಗಣ್ಯ ವ್ಯಕ್ತಿಗಳು ಬರ್ತಾ ಇದ್ದಾರೆ. ಒಂದು ನೂತನವಾಗಿ ಕಟ್ಟಡವಾಗಿ ಸಹಕಾರ ಸಂಘ ಡಿ ಸಿ ಸಿ ಬ್ಯಾಂಕು ಬುಕ್ಕಾಪಟ್ಟಣದಲ್ಲಿ ಆಗೋದೊಂದು ನಮಗೆ ಸಂತೋಷದ ಕೆಲಸ. ಎಲ್ಲ ಗಣ್ಯ ವ್ಯಕ್ತಿಗಳು ಕರೆದಿದ್ದೀವಿ, ಎಲ್ಲರೂ ದ ಆಗಮಿಸಲಿದ್ದಾರೆ.